ಅಧಿಕಾರಿಗಳು ಬಂದಿದ್ದಾರೆ, ಅವ್ರ ಹತ್ರ ವಿಚಾರಣೆ ಬಗ್ಗೆ ಕೇಳ್ಕೊಳ್ಳೋಣ.
M K news nine in TV ಕನ್ನಡಗೆ ಸ್ವಾಗತ.
I card ಯಾವ ರೀತಿಗೆ ಅನುಮತಿ ಕೊಟ್ಟಿದ್ದಾರೆ
ನಾನು ಮಹೇಶ್ ಪಾಟೀಲ್.
ಸರ್? ಮ್ಯಾಮ್,
Rashmi
ತಮ್ಮ post ma'am?
Tahsildar grade two.
Tahsildar grade two.
ಹ್ಞೂ.
Ma'am, ತಾವು ಇವ್ರಿಗೆ ವಿದೌಟ್ I card work ಮಾಡೋಕ್ಕೆ ಅನುಮತಿ ಕೊಟ್ಟಿದ್ದೀರಾ?
ಇಲ್ಲ, I D card ಹಾಕ್ಕೊಳ್ಳೇಬೇಕು. ಇವತ್ತೊಂದಿನ ಹಾಕ್ಕೊಂಡಿಲ್ಲ ಅನಿಸುತ್ತೆ.
ಇವತ್ತೊಂದಿನ ಹಾಕೊಂಡಿಲ್ಲ.
ಒಂದು ನಿಮಿಷ
ಸೊ ಮ್ಯಾಮ್, ಇದು ಚಿಕ್ಕ ವಿಷಯ ಅನಿಸ್ತಾ ಇದೆ
ಸರ್ ಬರ್ತಾರೆ ಸರ್.
ಸರ್ ಒಳಗೆ.
ತಮಗೆ.
ಸರ್ ಒಳಗೊಂಟಾರ ಸರ್. ಇಲ್ಲ ಸರ್.
ಇಲ್ಲ, ಹಾಕ್ಕೊಳ್ಬೇಕು, ಕಡ್ಡಾಯವಾಗಿ ಹಾಕ್ಕೊಳ್ಳೇಬೇಕು.
ಕಡ್ಡಾಯವಾಗಿ ಹಾಕೊಳ್ಳಿಲ್ಲ ಅಂದ್ರೆ ಮ್ಯಾಮ್ ಅದ್ರಿಗೆ ಪರಿಹಾರ
ಹಾಂ.
ಅಂದ್ರೆ ತಮ್ಮ ಸೌಲಭ್ಯ, ತಮ್ಮ ಸವಲತ್ತು.
ಡಿಸಿಪ್ಲಿನ್ ನೀವು ಹೇಗೆ ಮೇಂಟೈನ್ ಮಾಡ್ತಾರೆ ಮೇಡಮ್? ಯಾವ ಥರ ಪನಿಷ್ಮೆಂಟ್ ಮಾಡ್ತಾರೆ ನೀವು? ಯಾವ ಥರ ಮಾಡ್ತಿದ್ದೀಗ ಅದಕ್ಕೆ ಏನು ಪನಿಷ್ಮೆಂಟ್ ಮೇಡಮ್?
ಇನ್ನೊಂದು ವಾರ್ನಿಂಗ್ ಮಾಡ್ತೀವಿ, ನೆಕ್ಸ್ಟ್ ಟೈಮಿಂದ ಇದು ಮಾಡ್ತೀನಿ.
ಸರಿ ಸರಿ ಸರಿ. ಮತ್ತು ದುಡ್ಡು ತಗೋತಾ ಇದ್ದಾರಲ್ಲ ಮೇಡಮ್?
ದುಡ್ಡು ತಗೊಳ್ತಾ ಇದಾರಲ್ಲ ಮೇಡಮ್, ಅದಕ್ಕೇನು ಹೇಳ್ತೀರಾ?
ಇಲ್ಲ, ಇದು ನನ್ನ ಗಮನಕ್ಕೆ ಬಂದಿಲ್ಲ.
ಸ್ವಲ್ಪ
ನಾನು
ನನ್ನ ಕಡೆ ವಿಡಿಯೋ ಎವಿಡೆನ್ಸ್ ಇದೆ ಮೇಡಮ್, ತೋರಿಸ್ತೀನಿ ಮೇಡಮ್.
ಇಲ್ಲ, ಇವಾಗ ನಮ್ಮ ಹತ್ರ ನಾವು ಇದೆಯಲ್ಲ ಮೇಡಮ್, ಪ್ರೂಫ್ ಇದೆ.
ಒಂದು ನಿಮಿಷ.
ನನ್ನ ಗಮನಕ್ಕೆ ಬಂದಿಲ್ಲ, ನಾನು ತಿಳ್ಕೊಂಡ್ಬಿಟ್ಟು ನಿಮ್ಗೆ ಹೇಳ್ತೀನಿ.
ಓಕೆ ಓಕೆ.
ಇಲ್ಲ ಮ್ಯಾಮ್, ಇವರು ಕಡ್ಡಾಯವಾಗಿ ಹಣ ತಗೋತಿದ್ದಾರೆ, ಆದ್ರೆ ಯಾವುದೋ ಒಂದು ಫೀ ಹೇಳ್ತಾ ಇದ್ದಾರೆ. ಆ ಫೀ ತಗೊಂಡ್ರೆ ಒಂದು ಒಂದು ನಿಮಿಷ ಸರ್, ಒಂದು ಗೌರ್ಮೆಂಟ್ ಆಫೀಸಲ್ಲಿ
ರಸೀಟನ್ನೇ ಕೊಡ್ತಾ ಇಲ್ಲ.
ಹ್ಞೂ
ಒಂದು ಯಾವುದೇ ರೀತಿ ಹಣ ತಗೋಬೇಕಾದ್ರೆ ಅದಕ್ಕೆ
ಹ್ಞೂ
ಇಲ್ಲ ಶೋಭಕ್ಕ, ಕೊಡ್ಬೇಕಲ್ಲ ರಿಸೀಟ್.
ರೆಸೀಟ್ ಕೊಡ್ಬೇಕಲ್ವಾ ಮ್ಯಾಮ್?
ರಿಸಿಪ್ಟ್ ಕೊಡಲೇಬೇಕು.
ಕಂಪಲ್ಸರಿ ಅಲ್ವಾ?
ನೀನ್ ಏನಕ್ಕೆ ತಗೊಂಡೋಗ?
ಆದ್ರೆ ಕಡ್ಡಾಯವಾಗಿ ಹಣ ತಗೊಂಡು ರಸೀಟ್ ಕೊಡ್ತಾ ಇಲ್ಲ ಅಂದ್ರೆ ಅದು ತಮ್ಮ ಜೇಬಿಗೆ ಹೋಗ್ತಾ ಇದೆನಾ ಅಥವಾ ಗೌರ್ಮೆಂಟ್ಗೆ ಹೋಗ್ತಾ ಇದೆನಾ ಅರ್ಥ ಮಾಡ್ಕೋಬೇಕಾ ಮ್ಯಾಮ್?
ಈ ವಿಷಯ ನನ್ನ ಗಮನಕ್ಕೆ ಬಂದಿಲ್ಲ, ನಾನು ತಿಳ್ಕೊಂಬಿಟ್ಟು ಹೇಳ್ತೀನಿ.
ಸರಿ, ಈಗ ದುಡ್ಡು ಎಷ್ಟು ತೊಗೊಂಡಾರ ನನ್ನ ಕಡೆ? ದುಡ್ಡು ಎಷ್ಟು ತೊಗೊರತ್ತ?
ಇಲ್ಲ,
ವಿಡಿಯೋ ಐತೆ ನನ್ನ ಕಡೆ, ವಿಡಿಯೋ ನನ್ನ ಕಡೆ ಐತೆ.
ಯಾರ್ದು?
ನಿಂದ
ನಿಮ್ದೈತ್ರಿ ಸರ್, ಎಷ್ಟು ಕೊಡಾಕ್ತಾರೆ? ಎಷ್ಟು ಕೊಡಾಕ್ತಾರೆ?
ಎಷ್ಟು ತಗೋರತ್ತಾರ ಹೇಳ್ರಿ. ಐವತ್ತು ರೂಪಾಯಿ ರೀ.
ಅಲ್ಲ, ಎಕ್ಸ್ಕ್ಯೂಸ್ ಸರ್, ಇದು ಪಬ್ಲಿಕ್ ಆಫೀಸ್ ಸರ್. ಯಾರಾದ್ರೆ ಬಂದು ರೈತರು ಬರ್ತಾರೆ, ಎಲ್ಲರೂ ಜನ ಕಲ್ತಿಲ್ದವ್ರು ಬರ್ತಾರೆ. ಅವ್ರು ಬಂದ್ರು ಏನಾದ್ರೆ ಅಮಾವಾಸ್ಯೆ ಶಬ್ದದಲ್ಲಿ ಇವ್ರು ಯಾರೋ ತಿಳ್ಕೊಂಡು ಮಾತಾಡಿದ್ರೆ ಅವಾಗ ತಮಗೂ ಕೂಡ ಒಂದು I card ನಮ್ ಪ್ರೊಫೆಷನ್ಸ್. ನಾವು I card ಹಾಕೊಂಡ್ರೆ ನಾವು ಯಾವ ವರ್ಗದವರು, ನಾವು ಯಾವ ಸಿಬ್ಬಂದಿಗಳು ಅನ್ನೋದು ಜನರ ಸಹ ಸರ್ವಸಾಮಾನ್ಯ ಜನತೆಗೆ ಗೊತ್ತಾಗುತ್ತೆ. ಇಲ್ಲಿ ಕೇಳ್ಕೊಳ್ಳಿ, ಇಲ್ಲಿ ಇಷ್ಟು ಎಷ್ಟೊಂದು ಜನರ ನಿಂತ್ಕೊಂಡಿದ್ದಾರೆ, ಇವ್ರು ಯಾರಾದ್ರೂ ಅಧಿಕಾರಿ ಅನ್ನೋ ಗೊತ್ತಾಗುತ್ತಾ ಒಂದಿಷ್ಟು ಜನತೆ ಕೇಳ್ಕೊಳ್ಳೋಣ.
ಇಲ್ಲ, ಬೋರ್ಡ್ ಇದೆ, ಅದೇನಿಲ್ಲ.
ಇಲ್ಲ, ಬೋಲ್ಡ್ ಇದೆ ಸರ್.
ಸ್ವಲ್ಪ ಅವ್ರು ಇದು ಮಾಡಿದ್ದಾರೆ.
ಸರ್, ಬೋಲ್ಡ್ ಇದ್ರೆ ಚೇಂಬರ್ ಅಲ್ಲಿ ಯಾರಾದ್ರೂ ಕುತ್ಕೊಂಡ್ರೆ ಅವ್ರ ಅಧಿಕಾರಿ ಅಂತೂ ಅಲ್ವೇ ಅಲ್ವಾ ಅಲ್ಲ. ನನ್ ಗಾಡಿ ಮುಂದೆ ನಾನು ಬೋಲ್ಡ್ ಹಾಕೊಂಡು ನಾನು ತಹಸೀಲ್ದಾರ್ ಅಂತ ಹಾಕೊಂಡು ನಡೆಯುತ್ತೆ ಸರ್? ತಾವು ಉಪದ ತಾವು ಕೂಡ ಈ ತರ ರೀತಿ ಮಾತಾಡ್ತಿದಾರ ಸರ್? ತಾವು ಉಪ ತಹಸೀಲ್ದಾರರಾಗಿ ಇಲ್ಲಿ ಹಣ ಕೂಡ ತಗೊಳ್ತಿದ್ದಾರೆ, ಅದು ಕೂಡ ನಮ್ ಕಡೆ ಲೈವ್ ಪ್ರೊಮೆಂಟ್ಸ್ ಇದೆ ಸರ್.
ಏನು ಮಾತಾಡಿದ್ದೀನಿ? ಏನು ಏನಾಯ್ತದ?
ಸರ್ ಇಲ್ಲಿ ಬನ್ನಿ, ಇಲ್ಲಿ ನಮ್ಮ ಬೋಲ್ಡ್ ಹತ್ರನೇ ತಗೊಳ್ಳೋಣ.
ಚಲನ್ಗಳು ತಗೊಂಡ್ರೆ ಅವ್ರಿಗೆ ಪ್ರಮೋ
ಎರಡು ಸಾವಿರ
ಏ ಮೇಡಮ್
ಮಾಡ್ತಿಲ್ಲ, ಅವ್ರಿಗೆ ರಿಸೀವ್ಡ್ ಕಾಪಿ ಕೊಡ್ತಾ ಇಲ್ಲ, ಹಣ ತಗೋತಾ ಇದ್ದಾರೆ.
ಹೆಂಗ ನಿಂದ ಏನೈತಿ ರೂಲ್ಸ್ ಪ್ರಕಾರ ಮಾಡ್ಬೇಕಲ್ಲ
ಸೊ ಅದೇನೋ ಪ್ರಿಂಟರ್ ಬಂದಿದೆ, ಅದು ಇದು ಒಂದು ಅವರು ಕತೆ ಕಟ್ತಾ ಇದ್ದಾರೆ.
ಹಂಗೆಲ್ಲ ಮಾಡಬಾರ್ದು.
ಅಂದ್ರೆ ಅವರು ಕೆಲಸ ಸ್ಟಾರ್ಟ್.
ಈಗ ಬಂದ್ ಸೈನಿಗೆ ಸರ ರಿಸೀವ್ಡ್ ಕೊಡಕ್ಕೆ
ಎಷ್ಟು ಫೀ ಆಗ್ತಿದ್ರು ಮೇಡಮ್ ಇದು?
ಸರಿ ಸೆವೆಂಟಿ
ಹ್ಮ್ ಬರ್ದ ರಿಸೀವ್ಡ್ ಅಂದ್ರೆ ಸೆವೆಂಟಿ ರುಪೀಸ್.
ಅಲ್ಲಿ ಮುಂದೆ ಹಾಕಿರ್ತಾರೆ, ಅದೇ ನೋಡ್ರಿ ಅಂತ ಹೇಳಿರ್ತೀವಿ. ಮುಂದೆ ಹಾಕಿರ್ತಾರೆ ಅಲ್ಲಿ.
ಇಲ್ಲ, ಪೇಮೆಂಟ್ ಇಲ್ಲಿ ಜಮಾ ಮಾಡ್ಕೋತಾರಲ್ಲ,
ಏನ್ರಿ
ಫೀ ತಗೋತಾರಲ್ಲ ಮೇಡಮ್,
ಫೀ ತಗೊಂಡಿರ್ತೇನೆ ರೀ. ಅಂದ್ರೆ ಏನಿಲ್ಲ ಸರ್, ಈಗ ಸದ್ಯಕ್ಕೆ ಭೂಮಿ ಬಂದ್ ಐತ್ರಿ, ಭೂಮಿ ಬಂದ್ ಐತಿ ಈಗ ಸದ್ಯಕ್ಕೆ.
ಬಟ್ ರಿಸೀವ್ಡ್ ಇಲ್ಲೇ ಕೊಡ್ಬೇಕಲ್ಲ, ಅಲ್ಲಿ ಹೆಂಗೆ ನೋಡೋದು? ಹ್ಞೂ ಹೌದ್ರಿ.
ಅದಕ್ಕೆ ಬಂದವರಿಗೆ ಸುಮ್ಮನೆ ಪ್ರಾಬ್ಲಮ್ ಆಗಬಾರ್ದು ಅಂತೇಳಿ ಅಪ್ಲಿಕೇಶನ್ ತೊಗೊಂಡಿರ್ತೇನೆ, ರಿಸೀವ್ಡ್ ಕೊಟ್ಟಿರ್ತೇನೆ.
ಯಾರು ನಿಮ್ಮ ಮ್ಯಾಗಿನ ಸಾಹೇಬ್ರು ಯಾರ್ದಾರ್ರಿ?
ಸರಿ ಸರ್, ಕೇಳ್ತಿರೋ ತಹಶೀಲ್ದಾರ್
ಹ್ಞೂ ತಹಶೀಲ್ದಾರ ಕೊಡ್ರಿ ನಂಬರ್.
ತಹಶೀಲ್ದಾರ್ ಅವ್ರು ಕಾಲ್ ಮಾಡ್ರಿ. ಅದಾರೇನ್ರಿ ತಹಶೀಲ್ದಾರ್ ಮೇಡಮ್?
ಸರ್ ಇಲ್ಲ ಅನ್ಸತ್ತೆ.
ವರದಿ ಮಂಜುನಾಥ್ ಮುಮ್ಮಂಡ್ಲವರ್, M K news nine in T V Kannada.